ಏಕಾದಶ ರುದ್ರರ ರೂಪದಲ್ಲಿ ಏಕಾದಶ ಸಂತರು ವೇದಿಕೆ ಮೇಲೆ ವಿರಾಜಮಾನರಾಗಿದ್ದರೆ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರದ್ಧೇಯ ಮಾತಾ ಭಗಿನಿಯರೇ, ಗೌರವಾನ್ವಿತ ಸಹೃದಯ ಬಂಧುಗಳೇ, ಇಬ್ಬರು ಯತಿದ್ವಯರದ್ದು ಮಾತು ನಾವು ಕೇಳಿದ್ದೇವೆ. ಆ ಮಾತಿನಲ್ಲಿ ಆಶಯ ಸ್ಪಷ್ಟವಾಗಿಯೇ ಇದೆ. ಈ ದೇಶ ಎದುರಿಸುತ್ತಿರುವ ಸವಾಲುಗಳನ್ನೊಬ್ಬರು ಉಲ್ಲೇಖ ಮಾಡಿದರೆ, ಉಲ್ಲೇಖ ಮಾಡುತ್ತಾ ಅದನ್ನು ಪರಿಹಾರ ಮಾಡಬೇಕು ಅಂತ ಹೇಗೆ ಅಂತ ಹೇಳೋದರ ಬಗ್ಗೆ ಸೂಚನೆಯನ್ನು ಕೊಡ್ತಾ, ಉತ್ತರದ ರೀತಿಯಲ್ಲಿ ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರು ಅದನ್ನು ಪೂರ್ಣ ಮಾಡಿದ್ದಾರೆ. ಆ ಎರಡು ಅಂಶಗಳನ್ನೇ ಸ್ವಲ್ಪ ವಿಸ್ತಾರ ಮಾಡಿ ಒಂದು ಸ್ವಲ್ಪ ಹೊತ್ತು ತಮ್ಮ ಮುಂದೆ ನಿವೇದನೆ ಮಾಡಲಿಕ್ಕೆ ಇಚ್ಛೆ ಪಡುತ್ತೇನೆ. ಜಗತ್ತಿನಲ್ಲಿ ಭಾರತ ಅತ್ಯಂತ ಪ್ರಾಚೀನತಮ ರಾಷ್ಟ್ರ. ಬರೇ ಪ್ರಾಚೀನತಮ ಮಾತ್ರ ಅಲ್ಲ, ಆ ಪ್ರಾಚೀನತಮ ರಾಷ್ಟ್ರದಲ್ಲಿ ಜಗತ್ತು ಕಂಡದ್ದು ಅತ್ಯಂತ ಸುಸಂಸ್ಕೃತವಾದಂಥ ರಾಷ್ಟ್ರವನ್ನು. ಸಣ್ಣ ಉದಾಹರಣೆ ಅಂದರೆ ರಾಮಾಯಣ. ರಾಮಾಯಣ ನಮ್ಮ ದೃಷ್ಟಿಯಿಂದ ನಡೆದು ಲಕ್ಷಾಂತರ ವರ್ಷಗಳಾಯಿತು. ಆದರೆ ರಾಮಾಯಣದಲ್ಲಿ ಉಲ್ಲೇಖ ಮಾಡಿದಂಥ ರಾಮನ ಜನನದ ದಿನಾಂಕವನ್ನು ಇವತ್ತಿನ ಕಂಪ್ಯೂಟರ್ನ ಯಾಂತ್ರಿಕ ಸಹಕಾರದ ಜೊತೆಗೆ ಅಲ್ಲಿ ಉಲ್ಲೇಖ ಮಾಡಿದಂತಹ ವಾಲ್ಮೀಕಿ ಮಹರ್ಷಿಗಳು ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿಯ ದಿವಸ ಪುನರ್ವಸು ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಐದು ಪ್ರಮುಖ ಗ್ರಹಗಳು ಉಚ್ಚ ಸ್ಥಾನದಲ್ಲಿದ್ದಾಗ ಶ್ರೀರಾಮನ ಜನನ ಆಯಿತು ಅಂತ ಹೇಳಿದ್ದನ್ನು ಕಂಪ್ಯೂಟರ್ಗೆ ಕೊಟ್ಟಾಗ ಕಂಪ್ಯೂಟರ್ ಹೇಳುತ್ತದೆ, ಅತ್ಯಂತ ಆ ವ್ಯವಸ್ಥೆ, ಆ ಜನ್ಮಕುಂಡಲಿ ಇತ್ತೀಚೆಗೆ ಯಾವಾಗ ಬಂದದ್ದು ಅಂದರೆ ಕ್ರಿಸ್ತ ಪೂರ್ವ 5114ನೇ ಇಸ್ವಿ ಜನವರಿ 10ನೇ ತಾರೀಕು ಅಂತ ಬಂತು. ಅಂದರೆ ಈಗ ಇರುವ ಸ್ಥಿತಿಗಿಂತ ಸುಮಾರು 7000 ವರ್ಷಗಳ ಹಿಂದಿನ ಕಥೆ ಅದು. ಆ 7000 ವರ್ಷಗಳ ಹಿಂದಿನ ಕಥೆಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ಬರೀಬೇಕಾದ್ರೆ ಅಯೋಧ್ಯೆಯ ವಿಸ್ತೀರ್ಣ ಎಷ್ಟಿತ್ತು, ಅಯೋಧ್ಯೆಯ ಮಾರ್ಗಗಳು ಹೇಗಿತ್ತು, ಇವತ್ತಿನ ನಮ್ಮ ನ್ಯಾಷನಲ್ ಹೈವೇಯನ್ನು ನೋಡಿದರೆ ಆ ನ್ಯಾಷನಲ್ ಹೈವೇಗಿಂತ ಎರಡರಷ್ಟು ಮೂರರಷ್ಟು ವಿಶಾಲವಾದಂಥ ಮಾರ್ಗಗಳು, ಅಕ್ಕಪಕ್ಕದಲ್ಲಿ ಬಹುಮಹಡಿಯ ಕಟ್ಟಡಗಳು, ಅದರ ಜೊತೆಯಲ್ಲಿ ಆಗಿನ ಜನರು ಹೇಗಿದ್ರಂತೆ. ಆ ಅಯೋಧ್ಯೆಯಲ್ಲಿ ಹೆಚ್ಚು ಆಸೆ ಪಡುವವರು ಯಾರೂ ಇರಲಿಲ್ಲ, ಜಿಪುಣರು ಸಿಗ್ತಲೇ ಇರಲಿಲ್ಲ, ವಿದ್ವಾಂಸರೆಲ್ಲ ಇದ್ದವರನ್ನು ಹುಡುಕಿದರೂ ಕಾಣಲಿಕ್ಕೆ ಸಿಗ್ತಿರಲಿಲ್ಲ. ಅಲ್ಲಿನ ನರ ನಾರಿಯರು ಅತ್ಯಂತ ಸುಶೀಲರು.
ಚರಿತ್ರೆ ಎಲ್ಲವನ್ನು ಬರೆದ. ಅದರ ಅರ್ಥ ಏನಂದರೆ, ಕನಿಷ್ಠ 7,000 ವರ್ಷಗಳಷ್ಟು ಹಿಂದೆ ಈ ದೇಶ ಎಲ್ಲ ದೃಷ್ಟಿಯಿಂದಲೂ ಹೇಗಿತ್ತು ಎಂಬುದನ್ನು ಕರ್ಕಾಟಕ ಮಾಸದಲ್ಲಿ ಕೇರಳದಲ್ಲಿ ಒಂದು ರಾಮಾಯಣ ಓದುವ ಸಂಪ್ರದಾಯ ಉಂಟು. ಕೊನೆ ಪಕ್ಷ ನಾವು ಈ ವರ್ಷ ಆದರೂ ಶುರು ಮಾಡಿದರೆ ಅಂತ ಹೇಳುವುದಕ್ಕೆ ಪೂರಕವಾಗಿ ಇಲ್ಲಿ ಕೂತುಕೊಂಡಂಥ ನಮ್ಮ ಸಾಧು ಸಂತ ಮಹಾಜನರುಗಳು ತಮ್ಮ ಶಿಷ್ಯ ವೃಂದಕ್ಕೆ ಈ ರೀತಿ ಏನಾದರೂ ಒಂದು ಆದೇಶ ಕೊಡುತ್ತಾ, ಬರೀ ಆದೇಶ ಕೊಟ್ಟರೆ ಸಾಲದು, ಅದರ ಒಂದು ಏನೇನು ಆಗ್ತಾ ಇದೆ ಅಂತ ಆಗಾಗ ಸ್ವೀಕಾರ ಮಾಡುವಂಥ ಒಂದು ವ್ಯವಸ್ಥೆಗೆ ದಿಕ್ಕು ದೃಷ್ಟಿ ಈಗಾಗಲೇ ಕೊಡುತ್ತಾ ಇರೋರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಅದಕ್ಕೇನು ಸ್ವಲ್ಪ ವೇಗ, ಈಗಿನ ಈ ಪತನದ ವೇಗವನ್ನು ನಿಲ್ಲಿಸಬೇಕಾದರೆ ಉತ್ಥಾನದ ವೇಗವು ಅದಕ್ಕಿಂತ ಹೆಚ್ಚಾಗಬೇಕಲ್ಲ, ಆ ವೇಗಕ್ಕೆ ಶಕ್ತಿ ಕೊಡಬೇಕು ಎಂಬ ಹಿನ್ನೆಲೆಯಲ್ಲಿ ಶ್ರೀ ಶ್ರೀಗಳು ಸಂತ ಸಮಾವೇಶ ಅಂತ ಮಾಡಿದರು. ಈ ದೇಶ ಅದರ ವ್ಯವಸ್ಥೆ ಅದ್ಭುತವಾದ್ದು, ಸೈದ್ಧಾಂತಿಕವಾದ ಒಂದು ಅದ್ಭುತ ಶಕ್ತಿ ಈ ದೇಶಕ್ಕಿದೆ. ಬರೇ ಸೈದ್ಧಾಂತಿಕ ಶಕ್ತಿ ಇದ್ದರೆ ಸಾಲದು, ಅದನ್ನು ಕಾರ್ಯರೂಪಕ್ಕೆ ತರಬೇಕಾದರೆ ಆ ಅನುಷ್ಠಾನ ಶಕ್ತಿಯೂ ಬೇಕು, ಒಂದು ಕಾರ್ಯಶೈಲಿ. ಈ ಕಾರ್ಯಶೈಲಿಯಲ್ಲಿಯೂ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಇದೆ, ಅದೂ ಬೇಕು. ಅದರ ಜೊತೆ ಜೊತೆಗೆ ಒಂದು ಏಕಾತ್ಮ ಮಾನಸಿಕತೆ ಉಂಟಲ್ಲ, ಅದು ಒಟ್ಟು ಸೇರಿದಾಗ ಸಿದ್ಧಾಂತ, ಕಾರ್ಯಶೈಲಿ ಮತ್ತು ಏಕಾತ್ಮತಾ ಭಾವ, ಇದಿಷ್ಟು ನಮ್ಮ ಸಮುದಾಯದ ಮಧ್ಯದಲ್ಲಿ ಎಲ್ಲರಲ್ಲಿಯೂ ಅದು ಕೆಳಗೆ ಇಳಿತಾ ಹೋಗಬೇಕು, ಹೋಗಲೇಬೇಕು. ಅದನ್ನು ತೆಕ್ಕೊಂಡು ಹೋಗುವ ದಿಕ್ಕಿನಲ್ಲಿ ಸಾಧು ಸಂತರು ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಮ್ಮ ಪತನ ಆಗುವಂಥದ್ದು ನಿಲ್ಲುತ್ತದೆ ಮಾತ್ರ ಅಲ್ಲ, ದಿಕ್ಕು ಬದಲಾಗ್ತದೆ. ಆ ಬದಲಾಗುವ ದಿಕ್ಕಿಗೆ ಶಕ್ತಿ ಕೊಡಬೇಕು ಅಂತ ಹೇಳುವಂಥ ಒಂದು ಆಶಯ. ಈ ದೇಶದ ಸೈದ್ಧಾಂತಿಕದ ಬಗ್ಗೆ, ಸೈದ್ಧಾಂತಿಕ ಶಕ್ತಿಯ ಬಗ್ಗೆ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಈ ದೇಶದ ಎಲ್ಲ, ಬಹುತೇಕ ಎಲ್ಲ ಸರಕಾರ ಸಂಬಂಧಿತ ಎಲ್ಲ ಭಾಗಗಳಲ್ಲಿಯೂ ಈ ದೇಶದ ಸತ್ವ ಅದು ಪ್ರಕಟ ಆಗುತ್ತದೆ. ಭಾರತದ ಲಾಂಛನ ಯಾವುದು ಅಂತ ಕೇಳಿದರೆ ಸತ್ಯಮೇವ ಜಯತೆ. ಉಚ್ಚ ನ್ಯಾಯಾಲಯದಲ್ಲಿ ಹಾಕಿದಂಥ ವಾಕ್ಯ ಯಾವುದು ಅಂತ ಕೇಳಿದರೆ, ದುರ್ಯೋಧನ ಬಂದು ಗಾಂಧಾರಿ ಹತ್ರ ಆಶೀರ್ವಾದ ಕೇಳಿದಾಗ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು ಆಕೆ ಕೊಟ್ಟ ಆಶೀರ್ವಾದ ಏನು ಅಂದರೆ ಯಥೋ ಧರ್ಮಸ್ತತೋ ಜಯ. ಆ ಯಥೋ ಧರ್ಮಸ್ತತೋ ಜಯ ಎಂಬುದು ನಮ್ಮ ಉಚ್ಚ ನ್ಯಾಯಾಲಯದ ಮಂತ್ರ. ನಮಗೆಲ್ಲ ಅನೇಕ ಸರ್ತಿ ಬಂದು ಕಷ್ಟ ಕಾಲದಲ್ಲಿ ನಿಮ್ಮ ಮನೆಗೆ ಶಕ್ತಿ ಸಿಕ್ಕಬೇಕು ಅಂತಿದ್ದರೆ ಸ್ವಲ್ಪ ನೀವು ನಿಮ್ಮ ಜೀವ ವಿಮೆ ಮಾಡಿಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ ಅದರ ಧ್ಯೇಯವಾಕ್ಯ ಯೋಗಕ್ಷೇಮಂ ವಹಾಮ್ಯಹಂ ಅಂತ.
ಸಮುದ್ರದಲ್ಲಿ ತೇಲುವಂಥ ಹಡಗು ನಮ್ಮ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾ ಇದ್ದರೆ ಅವರ ಧ್ಯೇಯ ವಾಕ್ಯ ಯಾವುದು ಅಂತ ಹೇಳಿದರೆ ಶನ್ನೋ ವರುಣಃ. ಹೀಗೆ ಭಾರತದ ಅನೇಕ ಕಡೆಗಳಲ್ಲಿ ನಮ್ಮ ವಿದ್ಯಾಕ್ಷೇತ್ರದಲ್ಲಿ ಹೇಳುವಂತಹ ವಾಕ್ಯ ಯಾವುದು? ಸಾ ವಿದ್ಯಾ ಯಾ ವಿಮುಕ್ತಯೇ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಈ ಎಲ್ಲ ವಾಕ್ಯಗಳು ಪ್ರಕಟ ಆಗಿದೆ, ಓದಲಿಕ್ಕೆ ಮರ್ತು ಹೋಗಿದೆ. ಸ್ವಲ್ಪ ಓದಿಸುವ ಕೆಲಸ ಮಾಡಬೇಕಲ್ಲ, ಆ ಓದಿಸುವ ಕೆಲಸವನ್ನು ಎಲ್ಲರೂ ಹೇಳಿದರೆ ಮಾಡಲಿಕ್ಕೆ ಆಗುವುದಿಲ್ಲ. ಒಂದು ಕಾಲದಲ್ಲಿ ಆಗ್ತಾ ಇತ್ತು. ಸಮಾಜಕ್ಕೆ ಶಕ್ತಿ ಕೊಡುವಂಥದ್ದು ಯಾವ್ಯಾವುದು ಅಂತ ಕೇಳಿದರೆ ಮೊದಲನೆಯದು ಈಗ ತಾನೇ ಶ್ರೀಗಳು ಹೇಳಿದರು, ಕುಟುಂಬ, ನಮ್ಮ ಮನೆಗಳು. ಕುಟುಂಬ ಬಿಟ್ಟರೆ ಮತ್ತೆ ಶಕ್ತಿ ಕೊಡುವಂಥದ್ದು ನಮ್ಮ ಶಾಲೆ, ವಿದ್ಯಾಲಯಗಳು. ಅದಾದ ಮೇಲೆ ಶಕ್ತಿ ಕೊಡ್ತಾ ಇದ್ದದ್ದು ಮಠಗಳು, ಮಂದಿರಗಳು, ಸಂತರು. ಅದಾದ ಮೇಲೆ ನಮ್ಮ ಸಮಾಜ. ಆದರೆ ದುರದೃಷ್ಟವಶಾತ್ ಎಲ್ಲರೂ ಸ್ವಲ್ಪ ಹಿಂದೆ ಬಿದ್ದಿದ್ದೇವ. ಒಂದು ಕಾಲ ಇತ್ತು, ಸಮಾಜವೇ ಕಲಿಸಿಕೊಡ್ತಾ ಇತ್ತು ಮಕ್ಕಳಿಗೆ. ಒಂದು 80 ವರ್ಷದ ಹಿಂದಿನ ಕಥೆ, ಘಟನೆ ಓದಿದ ನೆನಪಾಗ್ತದೆ. ಆ 80 ವರ್ಷದ ಹಿಂದಿನ ಘಟನೆ ಇವತ್ತು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಒಂದು ಮಗು ಮನೆಯಿಂದ ಹಣವನ್ನು ಕದ್ದು ತಂದು ಶಾಲೆಗೆ ಹೋಗೋ ಪಕ್ಕದ ಅಂಗಡಿಯಲ್ಲಿ 4 ಆಣೆ ನಾಣ್ಯ ಕೊಟ್ಟು ನನಗೆ 1 ಮುಕ್ಕಾಲಿನ ನೆಲಕಡಲೆ ಬೇಕು ಅಂತ ಹೇಳುತ್ತದೆ. ಆ 4 ಆಣೆ ನೋಡಿದ ಕೂಡಲೇ ಅಂಗಡಿಯವನಿಗೆ ಗೊತ್ತಾಗ್ತದೆ, ಈ ಮಗುವಿನ ಕೈಯಲ್ಲಿ 4 ಆ ಕಾಲದ್ದು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಆ 4 ಆಣೆಯನ್ನು ತೆಗೆದು ಒಳಗಿಟ್ಟು 3 ಆಣೆ 3 ಪಾವಾಣೆ ಚಿಲ್ಲರೆ ಕೊಡಬೇಕು, ನಿನ್ನ ಅಪ್ಪನ ಹತ್ರ ಕೊಡ್ತೇನೆ ಅಂತ ಹೇಳ್ತಾನೆ ಅವನು. ಅದು ಹೇಳಿದ ಕೂಡಲೇ ಕೈಯಲ್ಲಿ ನೆಲಕಡಲೆ ಇದ್ದದ್ದು ಅಲ್ಲೇ ಕೆಳಗಾಗಿ ನನಗೆ 4 ಆಣೆ ಕೊಡಿ, ನಾನು ಹೋಗುತ್ತೇನೆ ಅಂತ ಹೇಳ್ತಾನೆ ಮಗು. ಆ ಅಂಗಡಿಯವ ಹೇಳ್ತಾನೆ, ಮಗು ಗೊತ್ತಾಯಿತು, ನೀನು 4 ಆಣೆ ಕದ್ದು ತಂದದ್ದಲ್ವ, ನೀನು ಈ 4 ಆಣೆಯನ್ನು ಕೊಂಡೋಗಿ ಎಲ್ಲಿಂದ ತಂದಿದ್ಯೋ ಅಲ್ಲಿಟ್ಟು ಮತ್ತೆ ಬಾ. ಆ ಮಗು ಉಪಾಯ ಇಲ್ಲದೆ ಹೋಗಿ ಅಲ್ಲಿಟ್ಟು ನನ್ನ ಹತ್ರ ಬಂದು ಹೇಳಬೇಕಿಲ್ಲ, ನಿನ್ನ ಅಪ್ಪನ ಹತ್ರ ಹೇಳ್ತೇನೆ. ಆ ಮಗು ಬಂದು ಹೇಳಿತು. ಹೇಳಿದಾಗ ಅಂಗಡಿಯವ ಆ ಮಗುವಿಗೆ ಎರಡೂ ಕೈಗಳನ್ನು ಎತ್ತಿ ನೆಲಕಡಲೆ ಕೊಟ್ಟು, ಕದಿಬೇಡ, ಅಗತ್ಯವಿದ್ದರೆ ನಿನಗೆ ನೆಲಗಡಲೆ ತಿನ್ನಬೇಕು ಅಂತ ಆಸೆ ಇದ್ದರೆ ಬಾ, ನಾನು ಕೊಡ್ತೇನೆ. ಇಂಥ ಸಮಾಜ ಇತ್ತು. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಆ ರೀತಿ ಹೇಳೋ ಧೈರ್ಯ ಇಲ್ಲ. ಮಠ ಮಂದಿರಗಳ ಬಗ್ಗೆ ನಾನು ಹೆಚ್ಚು ಮಾತನಾಡುವುದಿಲ್ಲ, ನಾವೇ ನಾವೇ ಅವಲೋಕನ ಮಾಡಿಕೊಳ್ಳುವುದು ಒಳ್ಳೆಯದು. ಹೇಗುಂಟು, ಹೇಗಾಗಬೇಕು, ಹೇಗಿದ್ದರೆ ಚಂದ ಅಂತ. ಇನ್ನು ಶಾಲೆಗಳ ಬಗ್ಗೆ, ಜಗತ್ತಿನಲ್ಲಿ ಅದ್ಭುತವಾದಂತಹ ದೇಶ ಭಾರತ ಯಾಗಿತ್ತು ಅಂತ ಕೇಳಿದರೆ, ಮೊದಲನೇದಾಗಿ ಈ ದೇಶದಲ್ಲಿ ವಿದ್ಯೆ ಮಾರಾಟಕ್ಕಿರಲಿಲ್ಲ, ಅನ್ನ ಮಾರಾಟಕ್ಕಿರಲಿಲ್ಲ, ಔಷಧಿ ಮಾರಾಟಕ್ಕಿರಲಿಲ್ಲ. ಆದರೆ ನಮ್ಮ ದುರದೃಷ್ಟ ಇವತ್ತು ಅನಿವಾರ್ಯವಾಗಿ ಅದು 3 ಮಾರಾಟದ ವಸ್ತು ಆಗಿದೆ.
ಇದನ್ನು ಬದಲಾಯಿಸುವುದು ತಕ್ಷಣ ಬದಲಾಯಿಸಲಿಕ್ಕಾಗಲಿಕ್ಕಿಲ್ಲ, ಆದರೆ ಬದಲಾಗಬೇಕು ಅಂತ ಮಾಡಬೇಕಲ್ಲ. ಆ ಬದಲಾಗಬೇಕು ಅಂತ ಇದ್ದರೆ ಪ್ರಾರಂಭ ಆಗಬೇಕಾದ್ದು ಈಗ ತಾನೇ ಉಲ್ಲೇಖ ಮಾಡಿದ ಕುಟುಂಬದಿಂದ. ನಮ್ಮ ಕುಟುಂಬ ಸ್ಥಿತಿ ಹೇಗುಂಟು ಇವತ್ತು? ನಮ್ಮ ಕುಟುಂಬ ಸ್ಥಿತಿ ಹೇಗಿರಬೇಕು ಅಂತ ಕುಟುಂಬದ ಬಂಧುಗಳನ್ನು ನಮ್ಮ ಸಾಧು ಸಂತರು ತಮ್ಮ ಬಳಿಗೆ ಕಳಿಸಿ ಕೂತುಕೊಳ್ಳಿಸಿ ಹೀಗಾಗತಕ್ಕದ್ದು ಅಂತ ಏನಾದರೂ ಸ್ವಲ್ಪ ಹೇಳಿದರೆ ಆಗ ಪರಿವರ್ತನೆ ಸಾಧ್ಯ. ಸಣ್ಣ ಸಣ್ಣ ವಿಷಯಗಳು. ಒಂದು ಭಾರತೀಯ ಕುಟುಂಬದ ವೈಶಿಷ್ಟ್ಯ ಏನು ಅಂತ ಇಂಗ್ಲೆಂಡಿನ ಆಗಿನ ಮಾರ್ಗರೆಟ್ ಥ್ಯಾಚರ್ ನಮ್ಮ ಭಾರತದ ಮಕರ ಸಂಕ್ರಾಂತಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದರು ಇಂಗ್ಲೆಂಡ್ನಲ್ಲಿ. ಅವರು ಎದುರು ಕೂತ್ಕೊಂಡಂಥ ಭಾರತೀಯರ ಹತ್ರ ಎರಡೂ ಕೈ ಜೋಡಿಸಿ ಕೇಳ್ತಾರೆ, ನೀವು ಹೇಗೂ ನಮ್ಮ ದೇಶಕ್ಕೆ ಬಂದಿದ್ದೀರಿ, ದಯವಿಟ್ಟು ಒಂದು ಕೆಲಸ ಮಾಡಿ, ನಿಮ್ಮ ಭಾರತೀಯ ಕುಟುಂಬ ಪದ್ಧತಿ ಯಾವುದುಂಟು ಅದನ್ನು ನಮ್ಮಲ್ಲಿಗೂ ಕಲಿಸಿಕೊಡಿ. ಯಾಕಂದರೆ ಭಾರತದ ಕುಟುಂಬದಲ್ಲಿ ಪರಸ್ಪರರಲ್ಲಿ ನಿಷ್ಕಲ್ಮಶ ನಿರ್ಮಮ ಒಂದು ಬಂಧುತ್ವದ ಭಾವ ಅದು ಗೊತ್ತಿಲ್ಲದಂತೆ ನಿಮ್ಮ ಮನೆಯಲ್ಲಿ ಅರಳುತ್ತಾ ಇದೆ. ಇವತ್ತು ಆ ರೀತಿ ಅರಳಿಸೋ ವ್ಯವಸ್ಥೆ ಉಂಟು ಅಂತ ಕೇಳಿದರೆ ಇಲ್ಲ ಅಂತ ಹೇಳುತ್ತಾ ದುಃಖ ಪಡುವುದಕ್ಕಿಂತ ಪ್ರಾರಂಭ ಮಾಡಬಹುದೆಂಬ ನಿರ್ಣಯ ಮಾಡಬಹುದಲ್ಲ. ಆ ನಿರ್ಣಯವನ್ನು ನಮ್ಮ ಕಾರ್ಯಶೈಲಿ ಅಂತ ನಾನು ಎರಡನೇದು ಹೇಳಿದೆಲ್ಲ. ಆ ಕಾರ್ಯಶೈಲಿ ಯಾವುದಂದರೆ, ಉದಾಹರಣೆಗೆ ಇಲ್ಲಿ ಶ್ರೀಮದೆಡನೀರು ಇಲ್ಲಿ ನೋಡ್ತಾ ಇದ್ದ ಹಾಗೆ ಇಡೀ ಜಗತ್ತಿನಲ್ಲಿ ನಾವೊಂದು ಮಾತು ಹೇಳುವ ಕ್ರಮ ಉಂಟು, ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಅಂತ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಅನೇಕ ಕಡೆ ನಾವು ನೋಡ್ತಾ ಇರೋದು ಯಾವುದು ಯಾವುದು ಅಂತ ಕೇಳಿದರೆ, ವಿಷ್ಣುವನ್ನು ಕಂಡ್ರೆ ಶಿವನಿಗೆ ಆಗುವುದಿಲ್ಲ, ಶಿವನನ್ನು ಕಂಡ್ರೆ ವಿಷ್ಣುವಿಗೆ ಆಗುವುದಿಲ್ಲ ಅಂತ. ಶೈವರು ಶಿವ ಅಂತ ಹೇಳ್ತಾರೆ, ವೈಷ್ಣವರು ವಿಷ್ಣು ಅಂತ ಹೇಳ್ತಾರೆ. ಆದರೆ ಅದು ಎರಡೂ ಸೇರಿ ಒಂದೇ ಅಂತ ಹೇಳೋದು ಮರೆತು ಹೋಗಿದೆ. ಒಂದೇ ಅಂತ ಹೇಳುವಂಥ ಅನೇಕ ಕ್ಷೇತ್ರಗಳುಂಟು. ಉದಾಹರಣೆಗೆ ಇದೇ ಕ್ಷೇತ್ರ, ಇಲ್ಲಿ ದಕ್ಷಿಣಾಮೂರ್ತಿ ಒಂದು ಕಡೆ ಇದ್ದರೆ ಗೋಪಾಲಕೃಷ್ಣ ಇನ್ನೊಂದು ಕಡೆ ಇದ್ದಾನೆ. ಎರಡರ ಸಮಾಗಮ. ಧರ್ಮಸ್ಥಳ ಇದೆ, ಅಲ್ಲಿ ಮಂಜುನಾಥ ಅರ್ಚಕರು ವೈಷ್ಣವರು, ಆಡಳಿತದಾರರು ಜೈನರು. ಅಂದರೆ ಎಲ್ಲವೂ ಒಂದು ಅಂತ ಹೇಳುವಂಥ ಒಂದು ಪ್ರಕ್ರಿಯೆ. ಆ ಒಂದು ಎಂಬುದನ್ನು ನಮ್ಮ ಕಾರ್ಯಶೈಲಿಯ ಆಧಾರದಲ್ಲಿ ನಮ್ಮ ಶಿಷ್ಯ ವೃಂದಕ್ಕೆ ಬೋಧನೆ ಮಾಡ್ತಾ, ನಮ್ಮ ಶಿಷ್ಯಕೋಟಿ ಯಾವುದುಂಟು ಈ ಶಿಷ್ಯಕೋಟಿ ದಾರಿ ತಪ್ಪುವುದಿಲ್ಲ, ತಪ್ಪಲಿಕ್ಕೆ ಬಿಡುವುದಿಲ್ಲ. ಈ ರೀತಿ ಏನಾದರೂ ನಾವು ಸಂಕಲ್ಪ ಮಾಡಿದರೆ ಬರೇ ಸಂಕಲ್ಪ ಸಾಕಾಗುವುದಿಲ್ಲ, ಅದರದ್ದು ವಾಪಸ್ ನಮಗೆ ಏನೇನು ಆಗ್ತಾ ಇದೆ ಅಂತ ಅದನ್ನು ತಿಳಿಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಹೋಗಬೇಕಾದ್ರೆ ಕುಟುಂಬದಲ್ಲಿ ಕೆಲವು ಜೀವನ ಮೌಲ್ಯಗಳು. ಮೊದಲನೆಯದ್ದು, ಶ್ರೀ ಶ್ರೀ ಮೋಹನ್ ದಾಸ್ಜಿಯವರ ಬಗ್ಗೆ ಹೇಳಬೇಕಾದ್ರೆ ಭಜನೆ ಅಂತ ಹೇಳಿದರು. ಹಿಂದೆ ಎಲ್ಲ ಮನೆಗಳಲ್ಲಿ ಭಜನೆ ನಡೀತಾ ಇತ್ತು. ಇವತ್ತು ಯಾರಿಗೂ ಸಮಯ ಇಲ್ಲ. ಆ ಇಲ್ಲದ ಸಮಯವನ್ನು ಉಂಟು ಮಾಡಬೇಕಲ್ಲ. ಅದಕ್ಕೆ ಕೊನೆ ಪಕ್ಷ ಇಷ್ಟು ಹೇಳುವ, ನಮ್ಮ ಮನೆ ಬಂದಿ ಎಲ್ಲರೂ ವಾರದಲ್ಲಿ ಒಂದು ದಿವಸ, ವಾರದಲ್ಲಿ ಒಂದು ದಿವಸ 10 ನಿಮಿಷ ಒಟ್ಟು ಕೂತ್ಕೊಳ್ಬೋದಾ? ಪ್ರತಿಜ್ಞೆ ಮಾಡಿಸಿದರೆ, ಸಂತರು ಶಿಷ್ಯ ವೃಂದದ ಹತ್ರ ಈ ಪ್ರತಿಜ್ಞೆ ಮಾಡಿಸಿದರೆ ಎಲ್ಲರೂ ಕೂತ್ಕೊಳ್ಬೇಕು. ಕನಿಷ್ಠ ವಾರದಲ್ಲಿ ಒಂದು ದಿವಸ 10 ನಿಮಿಷ. ಆ 10 ನಿಮಿಷ ಮಾಡಬೇಕಾದ್ದೆಂಥದ್ದು? ಏನು ಬೇಕಾದರೂ ಮಾಡಿ, ಒಟ್ಟಿಗೆ ಕೂತ್ಕೊಳ್ಳಿ. ಕೂತ್ಕೊಳ್ಳುವಾಗ ಒಂದೇ, ನಮ್ಮಲ್ಲಿ ಇಲ್ಲಿ ವಾಹನ ಬರಬೇಕಾದರೆ ಪಾರ್ಕಿಂಗಿಗೆ ಬೇಕಾದಷ್ಟು ಜಾಗ ಉಂಟು. ನಮ್ಮ ಮನೆಯಲ್ಲಿ ನಮ್ಮ ದಾರಿದ್ರ್ಯ ಏನಂದರೆ ಈ ಮೊಬೈಲ್ ಪಾರ್ಕ್ ಮಾಡಲಿಕ್ಕೆ ಜಾಗ ಇಲ್ಲ. ಒಂದು ಜಾಗ ಹುಡುಕಬೇಕಲ್ಲ, ಮನೆ ಒಳಗೆ ಹೋದಕೊಳ್ಳಿ ಈ ಮೊಬೈಲನ್ನು ಪಾರ್ಕ್ ಅಲ್ಲೇ ಮಾಡಬೇಕು. ಆ ಮೊಬೈಲ್ ಪಾರ್ಕ್ ಮಾಡಿ ಕೂತುಕೊಳ್ಳಬೇಕು. ಆಗ ಕಣ್ಣಿಗೆ ಕಣ್ಣಿಟ್ಟು ಮಾತಾಡಲಿಕ್ಕೆ ಬರ್ತದಲ್ಲ. ಇವತ್ತು ನಗು ಸಹ ಮರ್ತು ಹೋಗಿದೆ ಅಲ್ಲ. ಕೊನೆ ಪಕ್ಷ ಈ ಒಂದು 10 ನಿಮಿಷ ಸಣ್ಣ ಒಂದು ಮುಗುಳ್ನಗೆ ನಗುತ್ತಾ ಒಟ್ಟಿಗೆ ಕೂತ್ಕೊಳ್ಬೋದಾ? ವಾರದಲ್ಲಿ ಒಂದು ದಿವಸ 10 ನಿಮಿಷ ಪ್ರತಿಜ್ಞೆ ಮಾಡಿಸಿದ ಹಾಗೆ ಮಾಡಿ. ನನಗೆ ಹೇಳಬೇಕು ನೀವು ಅಂತ ಸಂತರು ಶಿಷ್ಯವೃಂದದ ಹತ್ರ ಹೇಳಿದರೆ, 100 ಜನರ ಹತ್ರ ಹೇಳಿದಾಗ 10 ಜನ ಬಂದು ಹೇಳಿದರು, ತಮ್ಮ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ 10 ನಿಮಿಷದ ಭಜನೆ ಪ್ರಾರಂಭ ಆಗಿದೆ ಅಂತ 10 ಜನ ಹೇಳಿದರೆ 100% ಮಾರ್ಕು. 90 ಜನ ಮಾಡಲಿಲ್ಲ ಅಂತ ಹೇಳುವುದಕ್ಕಿಂತ 10 ಜನ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳುವಂಥದ್ದು. ಈ ದಿಕ್ಕಿನಲ್ಲಿ ಹೆಜ್ಜೆ ಮುಂದೆ ಇಡ್ಬೋದಲ್ವ? ಎರಡನೇದು ಊಟ. ಇವತ್ತು ಊಟದ ಸ್ಥಿತಿ ಏನಾಗಿದೆ? ಭೋಜನ ಅಂದರೆ ಏನು? ಭೋಜನ ಅಂದರೆ ಒಂದು ಯಜ್ಞ ಅಂತ ಹೇಳಿದ್ದಾರೆ ನಮ್ಮಲ್ಲಿ. ಮರೆತೋಗಿದೆ, ಪುರುಸೊತ್ತಿಲ್ಲ. ಊಟ ಎಲ್ಲಿ ನಡೀತೆ ಅಂತ ಹೇಳಿದರೆ ಇಡೀ ದೇಶದಲ್ಲಿ ಒಂದೇ ಉತ್ತರ, ಟಿವಿಯ ಮುಂದೆ. ಭೋಜನ ಅಂದರೆ ಯಜ್ಞ. ಆದರೆ ಯಜ್ಞ ಯಾರು ಟಿವಿಯ ಮುಂದೆ ಮಾಡೋದಿಲ್ಲ, ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಬೇಕು. ವಾರದಲ್ಲಿ ಒಂದು ದಿವಸ ಆದರೂ ಪುರುಸೊತ್ತಿಲ್ಲಲ್ಲ, ಒಂದು ದಿವಸ ಒಟ್ಟಿಗೆ ಕೂತ್ಕೊಂಡು ಅನ್ನಪೂರ್ಣೆ ಸದಾಪೂರ್ಣೆ ಒಂದು ಮಂತ್ರ ಹೇಳಿ ಒಟ್ಟಿಗೆ ಊಟ ಮಾಡಬಹುದಲ್ವ? ಭಜನ್ ಭೋಜನ್. ಮೂರನೇದ್ದು ಭಾಷೆ. ಇವತ್ತು ಆಂಗ್ಲ ಭಾಷೆಯ ಮೋಹ ಇಷ್ಟು ಬಂದು ಬಿಟ್ಟಿದೆ, ನಮ್ಮ ಭಾಷೆ ಮರೆತೇ ಹೋಗಿದೆ. ಭಾರತದ ಎಲ್ಲ ಭಾಷೆಗಳು ಸಂಸ್ಕೃತವೇ, ಎಲ್ಲ ಭಾಷೆಗಳು. ಯಾಕೆ ಅಂತ ಕೇಳಿದರೆ ಒಂದೊಂದು ಶಬ್ದಕ್ಕೂ ಅದರದ್ದೇ ಆದಂಥ ಒಂದು ಅದ್ಭುತ ಅರ್ಥ ಉಂಟು. ಕಲ್ಪನೆ ಮಾಡಲಿಕ್ಕೂ ಸಾಧ್ಯ, ಯಾವ ಭಾಷೆಯಲ್ಲಿಯೂ ಸಿಗಲಿಕ್ಕಿಲ್ಲ. ಉದಾಹರಣೆ, ನಾನು ಪೇಟೆಗೆ ಹೋದಾಗ ಬಾಳೆಹಣ್ಣು ನೋಡಿದೆ, ಮನೆಗೆ ತಗೊಂಡು ಬರ್ತಾನೆ. ಮರು ದಿವಸ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ದೇವರ ಮುಂದೆ ಒಂದು ನೈವೇದ್ಯ ಇಡಬೇಕಲ್ಲ, ಈ ಬಾಳೆಹಣ್ಣು ನೆನಪಾಗ್ತದೆ. ಬಾಳೆಹಣ್ಣನ್ನು ತರಲಿಕ್ಕೆ ಹೇಳಿ ದೇವರ ಮುಂದೆ ನೈವೇದ್ಯ ಮಾಡ್ತಾನೆ. ನೈವೇದ್ಯ ಮಾಡೋದಂದ್ರೆ ಎಂಥದ್ದು? ಅದನ್ನು ಅಲ್ಲಿಡುವುದು, ಒಂದು ಉದ್ಧರಣ ನೀರು ಅದರಲ್ಲಿ ಹಾಕೋದು, ಕೊನೆಗೆ ದೇವರಿಂದ ಒಂದು ಹೂವನ್ನು ತೆಗೆದು ಆ ತಟ್ಟೆಯನ್ನು ಈಚೆ ಎಳೆಯುವುದು. ಅಲ್ಲಿ ಇಡುವಾಗ ನೈವೇದ್ಯ, ಈಚೆ ತಂದಾಗ ಏನಾಗ್ತದೆ? ಅದು ಪ್ರಸಾದ. ನಿನ್ನೆ ತರುವಾಗ ಬಾಳೆಹಣ್ಣು, ಅಲ್ಲಿಟ್ಟಾಗ ನೈವೇದ್ಯ, ಈಚೆ ತೆಗೆದಾಗ ಪ್ರಸಾದ. ಒಂದೇ ಅಂತ ಕೇಳಿದರೆ ವಸ್ತು ಒಂದಾದರೂ ಭಾವ ಬೇರೆ.
ಈ ಭಾವವನ್ನು ಕೊಡುವಂಥ ಶಕ್ತಿ ಇರುವುದು ಭಾರತದ ಶಬ್ದಗಳಿಗೆ ಮಾತ್ರ. ಇಂಗ್ಲೀಷ್ನಲ್ಲಿ ನೈವೇದ್ಯಕ್ಕೆ ಏನು ಹೇಳ್ಬೋದು? NAIV ಅದಾಗುವುದಿಲ್ಲ, NAI ನೈ ಆಗುತ್ತದೆ, ಆದರೆ ನೈವೇದ್ಯದ ಭಾವ ಬರಲಿಕ್ಕಿಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಆದರೂ, ನಮ್ಮ ಮನೆಯಲ್ಲಿಯೂ ಮರೆತು ಹೋಗಿದೆಲ್ಲ. ಯಾವ ಭಾಷೆ ಮಾತಾಡ್ತೇವೆ ಅಂತ ಹೇಳಿದರೆ ಎಲ್ಲರೂ ಒಂದೇ ಉತ್ತರ ಕೊಡ್ತಾರೆ, ಮಾತೃಭಾಷೆಯಲ್ಲಿ ಅಂತ. ಸುಳ್ಳು ಹೇಳ್ತೇವೆ ಅಂತಲೂ ಗೊತ್ತಿಲ್ಲ. ಮಾತೃಭಾಷೆಯಲ್ಲಿ ಮಾತನಾಡುವ ಮನೆಗಳಲ್ಲಿ ಯಾರಾದರೂ ನಮ್ಮ ಮನೆಗೆ ಹೆಣ್ಣು ಮಕ್ಕಳು ಬಂದರೆ ನಮ್ಮ ಮಕ್ಕಳು ಅವರನ್ನು ಏನು ಅಂತ ಕರೀತಾರೆ? ಆಂಟಿ ಅಂತ. ಯಾವ ಕನ್ನಡ ಅದು? ಮರ್ಸೋಗಿದೆ. ಕೊನೆ ಪಕ್ಷ ಸಂಬಂಧವಾಚಕ ಶಬ್ದಗಳುಂಟಲ್ಲ, ಅದು ಅದ್ಭುತವಾದ್ದು. ಆ ಸಂಬಂಧ, ಆ ಶಬ್ದವೇ ಅಷ್ಟು ಎತ್ತರಕ್ಕುಂಟು. ಅದಕ್ಕೋಸ್ಕರವೇ ನಮ್ಮಲ್ಲಿ ಹೇಳಿದರು, ಚತ್ವಾರಿ ತಾನಿ ವಾಕ್ ಪದಾನಿ, ಒಂದು ಶಬ್ದಕ್ಕೆ 4 ಮಜಲುಗಳುಂಟು ಅಂತ. ಪರ, ಪಶ್ಯಂತಿ, ಮಧ್ಯಮ, ವೈಖರಿ. ಅದರ ಅತ್ಯಂತ ಸ್ಥೂಲ ಅರ್ಥ ಹೇಳುವುದಿದ್ದರೆ ಆ 4, ನಾನು ದಾರಿಯಲ್ಲಿ ಹೋಗುವಾಗ ನನ್ನ ತಾಯಿಯ ತಮ್ಮ ಎದುರು ಬರ್ತಾ ಇದ್ದಾರೆ, ನೋಡಿದ ಕೂಡಲೇ ಒಂದು ಭಾವನೆ ಬರ್ತದಲ್ಲ, ಅದನ್ನು ಪರ ಅಂತ ಹೇಳಬಹುದು ನಾವು. ಎರಡನೇದ್ದು, ನೋಡ್ತಾ ಇದ್ದ ಹಾಗೆ ಒಂದು ಶಬ್ದ ನನ್ನ ಕಣ್ಣ ಮುಂದೆ ಧಪ್ ಅಂತ ಒಂದು ನಿಲ್ತದೆ, ತಾಯಿಯ ತಮ್ಮ ಅಂತ ಹೇಳಿದ ಕೂಡಲೇ ಅದು ಯಾವುದು? ಮಾವ. ಮಾವ ಎಂಬ ಶಬ್ದ ಉಂಟಲ್ಲ, ಅದು ಕಣ್ಣ ಮುಂದೆ ಕಾಣ್ತದೆ, ಅದು ಪಶ್ಯಂತಿ. ಅದನ್ನು ಉಚ್ಚರಿಸಬೇಕಲ್ಲ, ಉಚ್ಚರಿಸಲಿಕ್ಕೊಂದು ಕಂಠ ಬೇಕು. ಆ ಕಂಠಕ್ಕೆ ಹೇಳೋದು ಮಧ್ಯಮ ಅಂತ. ಕೊನೆಗೆ ಅಲ್ಲಿಗೆ ಮುಟ್ಟಬೇಕಲ್ಲ, ಅಲ್ಲಿ ಮುಟ್ಟಬೇಕಾದ್ರೆ ಬೇಕಾದ್ದು ಗಂಟಲು. ಆ ಗಂಟಲಿಂದ ಸ್ವರ ಹೊರಡಬೇಕು. ನಮ್ಮ ನಾಲಿಗೆ, ತುಟಿ, ಹಲ್ಲು ಸೇರಿ ಮಾಧ್ಯಮ, ಗಂಟಲು ಶಕ್ತಿ. ಅಂದರೆ ಪರಾ, ಪಶ್ಯಂತಿ, ಮಧ್ಯಮ, ವೈಖರಿ, ಈ 4 ಸೇರಿದಾಗ ನಿಜವಾದ ಶಬ್ದ ಆಗುವಂಥದ್ದು. ಆ ಶಬ್ದಗಳು ನಮ್ಮ ಮನೆಗಳಲ್ಲಿ ಎಷ್ಟು ಅರಳಬೇಕು, ಎಷ್ಟು ಅರಳಿಸಬೇಕು, ಇದನ್ನು ನಿಶ್ಚಯ ಮಾಡಬೇಕಲ್ಲ. ಕೊನೆ ಮುಂದಿನದ್ದು ನಮ್ಮ ಜೀವನ ಶೈಲಿ. ಈಗ ತಾನೇ ಉಲ್ಲೇಖ ಮಾಡಿದರು. ಇವತ್ತು ಎಲ್ಲಿದ್ದೇವೆ ನಾವು? ಮತಾಂತರ ಆಗಬಾರದು ಅಂತ ಹೇಳ್ತೇವೆ. ಮತಾಂತರ ಆಗಬಾರದು ಅಂತ ಹೇಳಿದರೆ ಮತಾಂತರಕ್ಕೆ ಹಿಂಬಾಗಿಲಿಂದ ಹಣ ಕೊಡುವಂತಹ ಅನೇಕ ನಮ್ಮ ಕಂಪನಿಗಳು. TV ನೋಡಿದ ಕೂಡಲೇ ಒಬ್ಬಳು ಹೆಣ್ಣು ಮಗಳು ಕಾಣ್ತಾಳೆ, ಕೈಯಲ್ಲಿ ಮೈಕ್ ಹಿಡ್ಕೊಂಡು ನಿಮ್ಮ ಮುಂದೆ ಬಂದು ನಿಲ್ತಾಳೆ. ನಿಮ್ಮ ಏನು ಕೇಳ್ತಾಳೆ? ಪೇಸ್ಟಿನಲ್ಲಿ ಎಲ್ರಿಗೂ ಗೊತ್ತುಂಟದು. ಉಪ್ಪಿದೆಯಾ ಅಂತ ಏನು ಉತ್ತರ ಹೇಳಬೇಕು? ನಮ್ಮ ಕಿಚನ್ನಲ್ಲಿ ಅಡಿಗೆ ಕೋಣೆಯಲ್ಲಿ ಉಪ್ಪು ಉಂಟು ಅಂತ ಹೇಳಬೇಕಲ್ಲ. ಅದು ಬಿಟ್ಟು ಈ ಉಪ್ಪಿಗೋಸ್ಕರ ಬ್ರಷ್ ಮಾಡ್ತೇವಲ್ಲ, ಹಾಗೆ ಸಿಕ್ಕಿದ ಲಾಭಾಂಶ ಎಲ್ಲಿಗೆ ಹೋಗ್ತದೆ ಅಂದರೆ ಗೊತ್ತಿಲ್ಲದಂತೆ ನಮ್ಮ ಮಾನಸಿಕತೆಯು ಸ್ವದೇಶಿಯಾಗಬೇಕು. ಕೌಟುಂಬಿಕ ಜೀವನದಲ್ಲಿ ಈ ಸ್ವದೇಶಿ ಮಾನಸಿಕ, ಹೀಗೆ ಸಣ್ಣ ಸಣ್ಣ ಜೀವನವನ್ನು ಎಷ್ಟು ಬೇಕಾದರೂ ಹೇಳ್ಬೋದು. ಈಗ ಉಲ್ಲೇಖ ಮಾಡಿದರು, ಜಾತಿ, ಮತ, ಸಂಪ್ರದಾಯ ಎಲ್ಲವನ್ನು ಮೀರಿ ನಿಲ್ಲಬೇಕು, ಸಾಮರಸ್ಯ ಅಂತ. ಈ ಸಾಮರಸ್ಯ ನಮ್ಮ ಮನೆಯಲ್ಲಿ ಮಾಡಲಿಕ್ಕಾಗ್ತದ? ಹೀಗೆ ಸಣ್ಣ ಸಣ್ಣ ವಿಷಯಗಳನ್ನು ತೆಕ್ಕೊಂಡು ಸಣ್ಣ ಸಣ್ಣ ವಿಷಯಗಳನ್ನು ಒಂದು ವರ್ಷ ಕಾಲ ಅನುಷ್ಠಾನ ಮಾಡಿದರೆ ಆಮೇಲೆ ಮುಂದಿನ ವಿಷಯ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಶಾಶ್ವತ ಸಿದ್ಧಾಂತಗಳು ನಮ್ಮ ಸೈದ್ಧಾಂತಿಕ ಕಲ್ಪನೆಗಳು, ಎರಡನೆಯದ್ದು ಅದನ್ನು ಅನುಷ್ಠಾನ ಮಾಡಬೇಕಂತ ಕಾರ್ಯಶೈಲಿ, ಮೂರನೆಯದ್ದು ನಮ್ಮೊಳಗಿರುವಂಥ ಒಂದು ಏಕಾತ್ಮ ಭಾವನೆ. ಆದರೆ ಇದೆಲ್ಲವನ್ನು ಮಾಡಬೇಕಾದ್ದು ಯಾರು? ಆ ನಾಲ್ಕನೇ ಶಕ್ತಿ ಅಂದರೆ ನಾವು ಜನ. ನಮ್ಮ ದುರದೃಷ್ಟ ಏನಂದರೆ ನಾವು ಕೆಲವೊಮ್ಮೆ ಏಳುತ್ತೇವೆ, ಕೆಲವೊಮ್ಮೆ ಬೀಳ್ತೇವೆ. ಈ ಎದ್ದವರನ್ನು ಹಾಗೆ ನಿಲ್ಲಿಸಬೇಕು, ಬೀಳುವವರನ್ನು ಕೈ ಎತ್ತಿ ಕೈ ಹಿಡಿದು ಮೇಲೆ ಎತ್ತುವುದು. ಆ ದೃಷ್ಟಿಯಲ್ಲಿ ನಮ್ಮ ಸಾಧು ಸಂತ ಸಮಾಜ ತಮ್ಮ ನಮ್ಮ ಶಿಷ್ಯವೃಂದಕ್ಕೆ ತಮ್ಮ ದೇವರನ್ನು ಪೂಜೆ ಮಾಡಿ, ಆದರೆ ಯಾವುದೇ ದೇವರನ್ನು ನಿಕೃಷ್ಟವಾಗಿ ಕಾಣಕೂಡದು ಎಂಬ ಸಂದೇಶ ಕೊಟ್ಟರೆ ಸಾಕು. ಎಲ್ಲವೂ ಒಂದೇ ಅಂತ. ನಾವು ಹೋಗೋ ದಾರಿ ಹೇಗಿರಬೇಕು? ಸೂರ್ಯ ಚಂದ್ರರಂತಿರಬೇಕು ಅಂತ ಹೇಳ್ತೇವೆ ನಾವು. ಸ್ವಸ್ತಿ ಪಂಥಾಂ ಅನುಚರೇಮ ಸೂರ್ಯಚಂದ್ರಮಸೌ ಇವ. ನಕಾರಾತ್ಮಕ ಇಲ್ಲ. ಹಾಗಾಗಿ ನಕಾರಾತ್ಮಕ ಹೇಳುವುದರ ಬದಲು ಸಕಾರಾತ್ಮಕವಾದಂಥ ಚಿಂತನೆಯನ್ನು ನಮ್ಮ ಶಿಷ್ಯವೃಂದದಲ್ಲಿ ಮುಂದಿನ ದಿನಗಳಲ್ಲಿ ಎಷ್ಟು ಹೆಚ್ಚು ಮಾಡಲಿಕ್ಕಾಗ್ತದೋ ಅಷ್ಟು ಹೆಚ್ಚು ಮಾಡಿದರೆ ನಿಕಟ ಭವಿಷ್ಯದಲ್ಲಿ ಈಗ ಬಂದ ಎಲ್ಲ ಸವಾಲುಗಳು ಬಹಳ ಕ್ಷುಲ್ಲಕವೇ. ಈ ದೇಶ ಕಂಡುಕೊಂಡ ಸಮಸ್ಯೆಗಳನ್ನು ಸಾಮಾನ್ಯವ ಎಲ್ಲ ಸಮಸ್ಯೆಯನ್ನು ಗೆದ್ದ ಮೇಲೆ ಬಂದಿದ್ದೇವೆ. ಯಾಕೆ ಅಂತ ಕೇಳಿದರೆ, ಅಕಸ್ಮಾತ್ ಭಾರತ ಅಳಿದರೆ ಜಗತ್ತೇ ಅಳೀತದೆ. ಹಾಗಾಗಿ ಜಗತ್ತಿನ ಉಳಿವಿಗೋಸ್ಕರ ನಾವು ಉಳಿಬೇಕು. ನಮ್ಮ ಉಳಿವಿಕೆಗೋಸ್ಕರ ಸಾಧು ಸಂತರು ಶಿಷ್ಯ ಸಮುದಾಯಕ್ಕೆ ಆ ಶಕ್ತಿಯನ್ನು ಕೊಡಬೇಕು. ಆ ಹಿನ್ನೆಲೆಯಲ್ಲಿ ಉಳಿದ ಸಂತರು ತಮ್ಮ ಆಶೀರ್ವಚನದಲ್ಲಿ ಈ ದಿಕ್ಕಿನಲ್ಲಿ ಹೆಜ್ಜೆ ಮುಂದೆ ಇಡ್ಬೋದು ಅಂತ ಹೇಳುವಂಥ ಒಂದು ದೃಷ್ಟಿಯನ್ನು ನಮಗೆ ಕೊಟ್ಟರೆ ಆಗ ಕೂತ ನಮಗೂ ಲಾಭ ಆಗ್ತದೆ, ಇಡೀ ಸಮಾಜಕ್ಕೆ ಶಕ್ತಿ ಸಿಗ್ತದೆ. ಆ ರೀತಿಯ ಶಕ್ತಿ ಸಿಕ್ಕುವಂತೆ ಇಡೀ ನಮ್ಮ ಸಂತ ಸಮಾಜ ಒಂದು ಪ್ರೇರಕ ಶಕ್ತಿಯಾಗಿ ವಿಕಾಸಗೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ಭಗವಂತನ ಚರಣಾರವಿಂದಗಳಲ್ಲಿ ನನ್ನ ಎರಡು ಮಾತುಗಳನ್ನು ಸಮರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.